ಎಸ್, ದೇವದುರ್ಗದ ಶಾಸಕಿ ಆಗಿರುವಂತಹ ಕರೆಮ್ಮ ಅವರಿಗೆ ಜೀವ ಬೆದರಿಕೆ, ಅದರ ಜೊತೆಗೆ ಆ ಭಾಗದಲ್ಲಿ ಶಾಸಕರಿಗೆ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಏನಾದರೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡಿದ್ರೆ ಸಾಕು, ಸಹಜವಾಗಿ ಇಸ್ಪೇಟ್ ದಂಧೆ ಆಗಿರ್ಬೋದು, ಮರಳು ದಂಧೆ ಆಗಿರ್ಬೋದು, ಈ ದಂಧೆಕೋರರ ಒಂದಿಷ್ಟು ಹಾವಳಿಯಿಂದ ಅಂದ್ರೆ ಆ ಭಾಗದ ಶಾಸಕರಿಗೂ ಕೂಡ ಒಂದಿಷ್ಟು ನೆಮ್ಮದಿ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯಕ್ಕೆ ನಮ್ಮ ಜೊತೆ ಕರೆಮ್ಮ ಅವರು ಶಾಸಕಿಯವರು ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಮೇಡಮ್, ಶಾಸಕರಿಗೂ ಕೂಡ ಈ ರೀತಿಯಾದಂಥ ಒಂದಿಷ್ಟು ಬೆದರಿಕೆಗಳು ಬರುತ್ತೆ ಅಂತಂದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು ಅನ್ನುವಂಥದ್ದು?
ನಿಜವಾಗ್ಲೂ ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗ್ಯದ, ಈ ಸರ್ಕಾರದಿಂದ ನೆಮ್ಮದಿಲ್ದಂಗೆ ಆಗ್ಯದ. ಯಾಕಂದರೆ ಶಾಸಕರಿಗೆ ಈ ಥರ ಆದಾಗ ಸಾಮಾನ್ಯರ ಗತಿ ಏನನ್ನಂಥದ್ದು ಸಾಮಾನ್ಯರ ಪ್ರಶ್ನೆ ಆಗ್ಯದ. ಹಂಗಾಗಿ ಸರ್ಕಾರನೇ ಈ ಹೊಣೆ ಹೊರಬೇಕು. ಯಾಕಂದರೆ ನಾನು ನಿನ್ನೆ ಸೆಷನ್ನಲ್ಲಿ ನಾನು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಮೊನ್ನೆ ಗೃಹ ಸಚಿವರೇ ಹೇಳ್ತಾರೆ, ಅವ್ರೇನು ಹೇಳ್ತಾರೆ ಅಂತಂದರೆ ಇದು ದೊಡ್ಡ ದೊಡ್ಡವ್ರ ಕೈಗಳದಾವ, ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋಂಥದ್ದು ಅಸಹಾಯಕತೆ ಅವ್ರು ಹೇಳ್ತಾರೆ. ಆ ಯಾರ ಕೈ ಯಾವ ಏನವ ಅನ್ನೋಂಥದ್ದು ತಾವು ಪೊಲಿ ಪೊಲೀಸ್ ಇಲಾಖೆ ನೇತೃತ್ವನ ಅವ್ರು ವಹಿಸ್ಕೊಂಡವರು ದೊಡ್ಡ ಸೀನಿಯರ್ ಇರೋದ್ರಿಂದ ಅವರು ಅದನ್ನು ಇದು ಮಾಡಬೇಕು. ಯಾಕಂದರೆ ಸೆಷನಲ್ಲಿ ಏನು ಚರ್ಚೆ ಮಾಡಬೇಕು, ಏನು ಧೈರ್ಯ ಕೊಡ್ಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ. ಹಂಗಾಗಿ ಅವರೇ ಅಷ್ಟು ಅಸಹಾಯಕತೆ ಆದಂದಾಗ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹಾಳಾಗ್ಯದ. ಇವತ್ತು ಶಾಸಕರು ಇವತ್ತು ನನಗೂ ಕೂಡ ಅದೇ ಥರ ಒಂದು ಬೆದರಿಕೆ. ನಾವು ಕೆಲವು ಈಗ ನೋಡ್ರಿ, ನಾವು ಶಾಸಕರಾಗಿವಿ, ನಮ್ಗೆ ಏನಾನ ಇಲ್ಲಿಗಲಿಗೆ ಬೆಂಬಲ ಕೊಡ್ತೀವಿ ಅನ್ನೋಂಥದ್ದು ಬೇರೆ ಬೇರೆ ಒಂದು ಇದ್ರಾಗ ಇರ್ತದೆ. ಆದ್ರೆ ನಾನು ನ್ಯಾಯಯುತವಾಗಿ ಗೆದ್ದಲ್ಲಿಂದ ನಾನು ಹೋರಾಟ ಮಾಡ್ತೀನಿ. ಯಾಕಂದರೆ ಬಡವ್ರು ತುಂಬಿದಂಥ ಒಂದು ನಮ್ಮ ದೇವದುರ್ಗ ಹಿಂದುಳಿದ ತಾಲೂಕು ನಮ್ಮದು. ಹಂಗಾಗಿ ಅಂಥದ್ರಲ್ಲಿ ಕಷ್ಟಪಟ್ಟು ದುಡಿದಂಥ ರೈತರಿಗೆ, ಮಹಿಳೆಯರಿಗೆ ಈ ಥರ ಮಟ್ಕ, ಇಸ್ಪೀಟು, ಜೂಜು, ಮದ್ಯ ಮಾರಾಟ, ಅಕ್ರಮ ಮರಳೋದು, ಗಣಿಗಾರಿಕೆ ಈ ಥರ ಆದರೆ ನಮ್ಮದು ಗತಿ ಏನು ಅನ್ನೋಂಥದ್ದು ನಾನು ಕ್ವಶನ್ ಮಾಡ್ಕೊಂಡು ಬಂದೀನಿ. ಸರ್ಕಾರ ಸಂಪೂರ್ಣ ಈ ವಿಚಾರದಲ್ಲಿ ನಾನೊಬ್ಬ ನನಗೊಂದೇ ಅಂತಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ಬೋದು.
ಮ್ಯಾಮ್, ಈಗ ಆ ಮಹಿಳೆ ಶಾಸಕಿ ಆಗಿರೋದ್ರಿಂದಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಅಥವಾ ಜೆ ಡಿ ಎಸ್ ಶಾಸಕರಾಗಿರೋದ್ರಿಂದಾಗಿ ಆ ಪ್ರಬಲ ನಾಯಕರು ಈ ರೀತಿಯಾಗಿ ನಿಮ್ಮ ಮೇಲೆ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು?
ಇಲ್ಲಿ ಜ ಬೇರೆ ಪಕ್ಷದ ಶಾಸಕರು, ನಾನು ಜಾತ್ಯತೀತ ಜನತಾದಳ ಪಕ್ಷದಿಂದ ರಾ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಶಾಸಕಳಾಗಿ ಆಯ್ಕೆಯಾಗೀನಿ. ಆ ಒಂದು ಬೇರೆ ಪಕ್ಷದ ಶಾಸಕಳನ್ನ ಒಂದು ಕಾರಣ ಇರ್ಬೋದು, ಮತ್ತು ಮಹಿಳಾ ಶಾಸಕಿ ಅನ್ನೋಂಥದ್ದು ನಮ್ಮಲ್ಲೇನು ಈಗೇನು ದಂಧೆಕೋರರಲ್ಲ, ಅವರು ಮಹಿಳಾ ಶಾಸಕಿ ಏನು ಮಾಡ್ತಾಳೆ ಅನ್ನೋಂಥದ್ದು ಅವರಿಗೆ ಅದ. ಇವರು ಹಾಂ ಇವ್ರಿಗೆ ಏನಾಗ್ಯದ ಅಂದ್ರೆ ಸರ್ಕಾರ ಇವು ಬೇರೆ ಪಕ್ಷದ ಎಮ್ ಎಲ್ ಎ ನಾವ್ಯಾಕೆ ಎಮ್ಮಗೆ ಸಪೋರ್ಟ್ ಮಾಡೋಣ ಅನ್ನೋಂಥದ್ದು. ಅಧಿಕಾರಿಗಳು ಬೇರೆ ಪಕ್ಷದವರು ಯಾರಾದರೂ ಬರಲಿ ಕ್ಷೇತ್ರದಲ್ಲಿ ಅವರಿಂದ ಅಡ್ಡಾಡ್ತಿರ್ತಾರೆ, ತಹಸೀಲ್ದಾರ್ ಅವರಾಗಲಿ ಇನ್ನೊಬ್ಬರಾಗಲಿ. ನಾವೊಬ್ಬರು ಶಾಸಕರು ನಾವು ಹೊರಗೆ ಬರ್ತೀವಿ ಅಂದ್ರೆ ಗೌರವದಿಂದ ನಡೆಸ್ಕೊಳ್ಳೋದಿಲ್ಲ ಅಂತಂದರೆ ಇವರು ಬೇರೆ ಪಕ್ಷದ ಶಾಸಕರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಡೋದ್ರಲ್ಲಿ ವಿಫಲ ಆಗಿದೆ ಸರ್ಕಾರ ಅಂತ ಹೇಳ್ಬೋದು.
ಈಗ ಆ ಫುಟೇಜ್ಗಳನ್ನ ನೋಡ್ತಾ ಹೋದ್ರೆ ಬಂದು ಇಳಿಯೋದಾಗಿರ್ಬೋದು, ಹೋಗೋದಾಗಿರ್ಬೋದು, ಅವೆಲ್ಲ ಫುಟೇಜ್ಗಳನ್ನ ಗಮನಿಸ್ತಾ ಹೋದ್ರೆ ಶಾಸಕರಿಗೆ ನಿಜವಾಗ್ಲೂ ಕೂಡ ಜೀವ ಬೆದರಿಕೆ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಅದು ಹೇಳಕ್ಕಾಗ್ತಾ ಇಲ್ಲ. ಸೊ ಒಬ್ರು ಶಾಸಕರನ್ನ ಈ ರೀತಿಯಾಗಿ ನಡೆಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಆ ಭಾಗದ ಜನ ಆಗಿರ್ಬೋದು, ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ, ಹೌದು, ಮಳೆಯ ಮಹಿಳೆಯರ ಪರವಾಗಿ ಧ್ವನಿ ಆಗಿರ್ಬೇಕು, ನಮ್ಮ ಕ್ಷೇತ್ರದ ಜನರು ಒಂದಿಷ್ಟು ಚೆನ್ನಾಗಿರ್ಬೇಕು ಅನ್ನುವಂಥ ಕಾರಣದಿಂದಾಗಿ ಆ ಮಹಿಳೆಯರ ಶಾಸಕಿ ಆಗಿರೋದ್ರಿಂದಾಗಿ ನಿಮ್ಮ ಬೆಂಬಲವನ್ನ ಸೂಚಿಸುವ ಬದಲಾಗಿ ಬೆದರಿಕೆ ಹಾಕುವುದು ಎಷ್ಟು ಮಟ್ಟಿಗೆ ಸರಿ ಅಂತ ಇದೆ?
ಸರ್, ಈಗ ನಮಗೆ ಯಾಕೆ ಆತಂಕ ಆಗ್ಯದಂದರೆ, ನಮ್ಮಲ್ಲಿ ಏನು ಬಂದಂಥ ವ್ಯಕ್ತಿ ಈಗಾಗಲೇ ಹೋರಾಟಗಾರನ ಹಿಡಿದು ಒಳಗಾಕಿ ಒಡೆದು ಅಂತ ಒಂದು ವೀಡಿಯೋಸ್ನ ಅದಾವ, ಅಂಥ ಪ್ರಕರಣದಾಗ ಆ ಮನುಷ್ಯ ಅದಾನ. ಆದರೆ ಮಹಿಳೆಯರಿಗೆ ಒಂದು ರಕ್ಷಣೆ ಇಲ್ಲ ಅನ್ನೋಂಥದ್ದು. ಯಾಕಂದರೆ ಆಡಗ್ಲೇ ಬೆಳಗ್ಗೆ ಆರೂವರೆ ಏಳಕ್ಕೆ ಯಾರಿಲ್ದಂಥ ಸಂದರ್ಭದಲ್ಲಿ ಇವರೆಲ್ಲ ಬಂದು ಯಾಕೆ ನೀವು ಅಕ್ರಮ ಮರಳನ್ನು ತಡಿತೀರಿ, ನೀವು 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 ಆ ಥರ ನಿಮಗೇನದ ಅಧಿಕಾರ ಅನ್ನೋಂಥದ್ದು ಇವರೆಲ್ಲ ಪ್ರಶ್ನೆ ಮಾಡೋದು ನೋಡಿದರೆ, ಮತ್ತು ಪೊಲೀಸ್ ಕಾಲೋನಿಯಲ್ಲಿ ನನ್ನ ಮನೆ ಇರೋದು, ಪೊಲೀಸರು ಎಷ್ಟರ ಮಟ್ಟಿಗೆ ಇವ್ರಿಗೆ ಸಪೋರ್ಟ್ ಇದ್ದಿರ್ಬೋದು ಅನ್ನೋಂಥದ್ದು ಅನುಮಾನ ಕೂಡ ಬರ್ತದೆ. ಯಾಕಂದರೆ ಪೊಲೀಸ್ ಕಾಲೋನಿಯಲ್ಲಿ ನನ್ನ ಮನೆ ಅದ, ಪೊಲೀಸ್ ಕಾಲೋನಿಗೆ ನೂರಾರು ಗಾಡಿಗಳು ಬೈಕ್ಗಳು ತಗೊಂಡು ಬಂದು ಆ ಸಿನಿಮಾದಾಗ ಹೆಂಗೆ ಬರ್ತಾರ ಸ್ಟೈಲಾಗಿ ಬಂದು ಅದ್ರಂಗೆ ನಮ್ಗೆ ಬೆದರಿಕೆ ಹಾಕ್ತಾರ. ನಮ್ಮವ್ರು ಯಾರೋ ಬಂದು ಕೂಡ್ರಿ ಅಂತೇಳಿ ನಮ್ಮ ಪಕ್ಷದವರು ಮುಖಂಡರು ಹೇಳಿದರೆ ನಮಗೆ ಕೂಡಕ್ಕೆ ಬಂದಿಲ್ಲ, ಇಲ್ಲಿ ವ್ಯವಹಾರ ಮಾಡೋಕೆ ಬಂದೀವಿ, ನಾವು ನಿಂತ್ಕೊಂಡು ಮಾತಾಡ್ತೀವಿ, ಕುಂತ್ರಕ್ಕೆ ನಮಗೇನು ಕಾಲು ಗಟ್ಟಿ ಅದಾವ, ಮೊದಲು ಏನದಾರ ಎಲ್ಲಿ ಅದಾರ ಕರೀರಿ ಅಂತ ಹೇಳ್ತಾರಂದರೆ ಇದು ನಿಜವಾಗ್ಲೂ ಆತಂಕ ಸೃಷ್ಟಿ ಮಾಡೋಂಥದ್ದು ವಿಚಾರ ಅಂತ ಹೇಳಿ.
ಅಂದ್ರೆ ನಿಮ್ಮ ಪ್ರಕಾರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಅನ್ನುವಂಥ ಪ್ರಕಾರ?
ನೂರಕ್ಕೆ ನೂರು ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾಕೆ ಹದಗೆಟ್ಟಿದಂದರೆ ಇವರು ಪೊಲೀಸರನ್ನ ತಮ್ಮ ಕೈ ಗೊಂಬೆಗಳ ಥರ ಸರ್ಕಾರ ನಡೆಸ್ಕೊಳ್ಳೋ ಸಲುವಾಗಿಯೇ ಇದು ಕಾನೂನು ಸುವ್ಯವಸ್ಥೆ ಹಾಳಾಕತ್ತದ. ಪೊಲೀಸರಿಗೆ ಅವರಿಗೆ ಸಪ್ರೇಟಾಗಿ ಅವ್ರಿಗೆ ಕೆಲಸ ಮಾಡೋಕ್ಕೊಂದು ಅಧಿಕಾರ ಕೊಡಲಿ, ಕೊಟ್ಟಾಗ ಅವರು ಚೆನ್ನಾಗಿ ಮಾಡ್ತಾರೆ ಅನ್ನತ್ತೆ. ಯಾಕಂದರೆ ಇಲಾಖೆ ಅವರು ಸಾಕಷ್ಟು ತರಬೇತಿ ತಗೊಂಡು ಅವ್ರಿಗೆ ಒಂದು ಅವ್ರದ್ದೇ ಆದಂಥ ಸಿದ್ಧಾಂತದ ಮೇಲೆ ಅವ್ರು ಕೆಲಸ ಮಾಡ್ತಿರ್ತದೆ. ಈಗ ಇವರು ಅಲ್ಲಿ ತಮ್ಮ ಒಂದು ಬೇಳೆ ಬೇಯಿಸ್ಕೊಳ್ಳೋಕೆ ಪೊಲೀಸ್ ಇಲಾಖೆನ ಕೈಗೊಂಬೆ ಥರ ಮಾಡಿದ್ರಿಂದ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಕತ್ತದ.
ಮೇಡಮ್, ಕೊನೆಯದಾಗಿ ನಿಮ್ಮ ನಾಯಕರಾಗಿರ್ಬೋದು ಹಾಗೆ ಸರ್ಕಾರದ ನಾಯಕರುಗಳಾಗಿರ್ಬೋದು ಯಾವ ರೀತಿಯಾಗಿ ಬೆಂಬಲವನ್ನು ಸೂಚಿಸುವಂತಹ ಪ್ರಯತ್ನ ಮಾಡಿದ್ದಾರೆ, ಯಾವ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ?
ನಿಜವಾಗ್ಲೂ ನಾನು ಇಂಥ ಬೆದರಿಕೆಗಳಿಗೆ ನಾನು ಸಣ್ಣ ಅಂತ ಇಂಥ ಒಂದು ಬೆದರಿಕೆಗಳನ್ನು ನಾನು ಪಕ್ಷನ ಯಾವತ್ತೂ ಯೂಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆ ಪಕ್ಷದ ನಾಯಕರು ನನ್ನ ಬೆಂಬಲಕ್ಕದಾರ. ಯಾಕಂದರೆ ಇಲ್ಲೇ ಜೆ ಪಿ ಭವನದಲ್ಲಿ ಅವರು ಕೂಡ ಇದನ್ನು ಕ್ವಶನ್ ಮಾಡಿ ರಾಜ್ಯ ಮಹಿಳಾ ಅಧ್ಯಕ್ಷರು ಶರಣಣ್ಣನವರು, ನಿಖಿಲ್ ಗೌಡರು ಎಲ್ಲರೂ ಸರಿಯಾಗಿ ಇಲ್ಲಿ ನಾಡಗೌಡ ಸಾಹೇಬರು ಎಲ್ಲರೂ ನನ್ನ ಬಗ್ಗೆ ಅವ್ರು ನಿಂತಾರ. ಜಿಲ್ಲಾ ಅಧ್ಯಕ್ಷರು, ರಾಯಚೂರು ಜಿಲ್ಲಾ ಅಧ್ಯಕ್ಷರು ವಿರೂಪಾಕ್ಷಣ್ಣವರು, ಎಲ್ಲ ಮುಖಂಡರು ಕೂಡ ನನ್ನ ಬೆಂಬಲಕ್ಕೆ ಅದಾರ. ಜಾತ್ಯತೀತ ಜನತಾದಳ ಇವತ್ತು ನನ್ನ ಒಬ್ಬ ಮಗಳ ಥರ ನೋಡ್ಕೊಂತದ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣವರು. ಅವರ ಒಂದು ಒಂದು ಧೈರ್ಯದಿಂದ ನನಗೇನು ಭಯ ಇಲ್ಲ. ಮತ್ತು ನನ್ನ ಕ್ಷೇತ್ರದ ಜನ ನನ್ನ ಮನೆ ಮಗಳ ಥರ ಅವ್ರು ನೋಡ್ತಾರೆ. ಯಾವತ್ತು ಇಂಥವ್ರನ್ನ ರಕ್ಷಣೆ ಮಾಡಿಕ್ಯಾಕೆ ಅವ್ರು ರೆಡಿ ಇದ್ದಾರೆ. ಯಾಕಂದ್ರೆ ನಾನೊಂದು ಪೊಲೀಸ್ ಇಲಾಖೆಯ ಮೇಲೆ ಅವಲಂಬಿತಳಾಗಿಲ್ಲ. ನನ್ನ ಜನ, ನನ್ನ ಪಕ್ಷ, ನನ್ನ ಕಾರ್ಯಕರ್ತರು ಖಂಡಿತವಾಗ್ಲೂ ನನ್ನ ಉಳಿಸ್ಕೊಂತಾರ ಅನ್ನೋಂಥ ಭರವಸೆ ಸರ್.
ಎಸ್, ನೋಡಿದ್ರಲ್ಲ, ಇದು ದೇವದುರ್ಗ ಶಾಸಕಿ ಆಗಿರುವಂತಹ ಕರೆಮ್ಮ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ನಾನು ಸಿರಾಜ್ ಪಾಲಿಕರ್, Rebel T V, Bengaluru.